ಹಾಯ್ ಹಲೋ ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ ಫ್ರೆಂಡ್ಸ್. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ ನೋಡಿರಿ ಫ್ರೆಂಡ್ಸ. ಚಹಾ ಮಾಡೀನಿ ರೀ, ಚಹಾ ಕುಡಿಯಮ್ರಿ.
ಕುಕ್ಕರ್ನಾಗ ಅನ್ನ ಇಟ್ಟೀನಿ ರೀ, ಈಚೆ ಕಡೆ ಚಹಾ ಇಟ್ಟೀನಿ ರೀ.
ನಾನು ಚಹಾ ಕುಡೀನಿ.
ಚಹಾ ಕುಡಿತೀವ್ರಿ, ಚಾನು ಕುದ್ದದ ಆಲ್ರೆಡಿ. ಚಹಾ ಎಲ್ಲ ಕುಡಿದಾದ್ಮ್ಯಾಗ ಚಪಾತಿ ಮಾಡ್ಲತ್ತೀನಿ ರೀ. ಚಪಾತಿ ಮಾಡ್ಕೊಂಡು ಒಂದು ರೆಸಿಪಿ ತೋರಿಸ್ತೀನಿ ರೀ. ಏನದು ಉತ್ತರ ಕರ್ನಾಟಕದ ಸ್ಪೆಷಲ್ ರೀ, ಕಡಲೆ ಹಿಟ್ಟಿಂದ ಪಲ್ಯ ರೀ. ಅದಕ್ಕೆ ಕೆಲವೊಬ್ಬರು ಜುನ್ಕಾ ಅಂತ ಹೇಳಿ ಕರೀತಾರೆ, ನಾವು ಕಡಲೆ ಹಿಟ್ಟಿನ ಪಲ್ಯ ಅಂಥೇಳಿ ಕರೆಯೋದು. ನೀವೇನು ಕರಿತೀರಿ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಟೇಸ್ಟಿ ಇರ್ತದೆ ರೀ. ರೊಟ್ಟಿ ಜೊತೆ, ಚಪಾತಿ ಜೊತೆ, ಅನ್ನದ ಜೊತೆ, ಯಾವ್ದ್ರ ಜೊತೆ ತಿಂದರೂ ಟೇಸ್ಟ್ ಮಾತ್ರ ಸೂಪರಾಗಿರ್ತದೆ ನೋಡಿರಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ರಿ ಫ್ರೆಂಡ್ಸ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಎಪ್ಪತ್ತು ಜನ ಸಬ್ಸ್ಕ್ರೈಬರ್ ಆಗ್ಯಾರ ಫ್ರೆಂಡ್ಸ. ವಿಡಿಯೋ ಯಾರು ನೋಡಲ್ರಿ, ಬರೀ ಒಂದು ಎರಡು ಮೂರು ಜನ ಅಷ್ಟೇ ನೋಡ್ತಾರೆ. ಪ್ಲೀಸ್ ಫ್ರೆಂಡ್ಸ, ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ತೀನಿ. ನಾ ಪ್ರತಿಯೊಬ್ಬರು ವಿಡಿಯೋ ನೋಡ್ತೀನಿ ಫ್ರೆಂಡ್ಸ, ಅರ್ಧಂಬರ್ಧ ನೋಡಲ್ಲ, ಪೂರ್ತಿ ವಾಚ್ ಮಾಡ್ತೀನಿ. ಹಾಗೆ ಒಂದು ಕಾಮೆಂಟ್ ಹಾಕ್ತೀನಿ ರೀ ಫ್ರೆಂಡ್ಸ. ನೀವು ಅದೇ ಥರ ಮಾಡಿ ಬೆಳೆಸ್ತೀರ ಅಂತ ಅಂದ್ಕೊಂಡಿದ್ದೀನಿ. ಚಪಾತಿ ಎಲ್ಲ ಮಾಡೋದಾದ್ಮ್ಯಾಗ ಮತ್ತೆ ಸಿಗ್ತೀನಿ ರೀ ಫ್ರೆಂಡ್ಸ ನಿಮ್ಗೆ.
ಚಪಾತಿ ಮಾಡೋದಾಗ್ಯದ ರೀ.
ಇಲ್ಲಿ ಪಲ್ಯ ಮಾಡ್ಕೊಳ್ಕ ಟಮಟೆ ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡ್ಕೊಳ್ತೀನಿ ರೀ ಫ್ರೆಂಡ್ಸ. ಇಲ್ಲಿ ಹಾಗೆ ಹಾಲನ್ನು ಕೈಲಿತ್ತವ್ರಿ ಗ್ಯಾಸ್ನ್ಯಾಗ, ಸಣ್ಣ ಇಟ್ಟಿದ್ರಿ ಗ್ಯಾಸ್ ಕುದ್ದ.
ಅವಾಗೆ ಕುದ್ದವ್ರಿ, ಸಣ್ಣ ಇಟ್ಟಿದ್ರ ನಾ ಹೇಳ್ತಾನ.
ಈಗ ಬಗಣಿ ಒಳಗೆ ಎಣ್ಣೆ ಹಾಕ್ಕೊಂಡೀನಿ ನೋಡಿರಿ. ಎಣ್ಣೆ ಕಾಯ್ದ ಬಳಿಕ ಸಾಸ್ವೆ ಜೀರಿಗೆ ಹಾಕ್ಕೊಂಡೇನಿ ರೀ. ಹಸಿಮೆಣ್ಸಿನ್ಕಾಯಿ ಹಾಕೊಳ್ತೀನಿ ನೋಡಿರಿ. ಈಗ ಉಳ್ಳಾಗಡ್ಡಿ ಹಾಕ್ಕೊಂಡೇನಿ ನೋಡಿರಿ. ಇಲ್ಲಿ ಟೊಮೊಟೊ ಹಣ್ಣು ಮತ್ತು ಅರಿಶಿನ ಉಪ್ಪು ಹಾಕ್ಕೊಂಡೇನಿ ರೀ. ಅದು ವಿಡಿಯೋ ಸ್ಕಿಪ್ ಆಗ್ಯದ. ಹಾಗೆ ಒಂದಿಷ್ಟು ನೀರು ಹಾಕ್ಕೊಂಡು ನೀರು ಹೆಸ್ರು ಬರೋವಾಗಲೂ ನೀರು ಕುದ್ದ ಬಳಿಕ ಕಡ್ಲೆ ಹಿಟ್ಟು ಹಾಕೊಳ್ತೀನಿ ನೋಡಿರಿ. ಒಂದು ಕೈದಾಗ ಕೈದಾಗ ಫೋನ್ ಹಿಡ್ಕೊಂಡು ಹಿಟ್ಟು ಹಾಕ್ಲಿತ್ತಿದ್ರಿ, ಬರಲಿಲ್ಲ ರೀ. ಅದಕ್ಕೆ ಫೋನ್ ಕೆಳಗಿಟ್ಟು ಮಿಕ್ಸ್ ಮಾಡ್ಕೊಂಡೇನಿ ರೀ. ಚಂದನ್ಯಾಗ ತುರುಬೇಕ್ರಿ, ಗಂಟು ಆಗ್ದಂಗೆ. ಸಣ್ಣ ಸಣ್ಣ ಗಂಟು ಇರ್ತಾವೆ ರೀ, ಪೂರ್ತಿ ಏನು ಇದು ಮಾಡಂಗಿಲ್ಲ, ದಮ್ ಗಂಟೆನ ಇರಬಾರ್ದು. ಎಲ್ಲ ಆ ಥರ ಕಡ್ಚಿಲೆಲ್ಲ ಇದು ಮಾಡ್ಕೊಳ್ತೀನಿ ನೋಡಿರಿ. ಟೇಸ್ಟ್
ಟೇಸ್ಟ್ ಮಾತ್ರ ಸೂಪರಾಗಿರ್ತದೆ ನೋಡಿರಿ ಫ್ರೆಂಡ್ಸ. ಒಂದ್ಸತಿ ಟ್ರೈ ಮಾಡಿರಿ ನೀವು.
ಮಾಡಿ ನೋಡಿರಿ ನೀವು ಮಾಡಿಲ್ಲ ಅಂದ್ರೆ. ಕುದಿಲ್ರಿ ಅದು ಇನ್ನೂ ಚಂದನ್ಯಾಗ. ಅದಕ್ಕೆ ಒಂದಿಷ್ಟು ಕೈಲಿಂದ ಅಜ್ವಾನ್ ತಿಕ್ಕಿ ಹಾಕೊಳ್ತೀನಿ ನೋಡಿರಿ.
ಒಂದಿಷ್ಟು ಶೇಂಗಾದ ಬೀಜ ಹಾಕೊಳ್ತೀನಿ ನೋಡ್ರಿ. ಕುಟ್ಟಿನೂ ಹಾಕೋಬೋದು ರೀ, ಹಾಗೇನು ಹಾಕೋಬೋದು. ಊಟ ಮಾಡ್ಬೇಕಾದ್ರೆ ಬಾಯಿಗೆ ತುತ್ತಿನಾಗ ಒಂದೊಂದು ಸಿಗ್ತಾವಲ್ರಿ, ಟೇಸ್ಟ್ ಮಾತ್ರ ಚಂದ ಇರ್ತದೆ ರೀ. ಕುದ್ದದ್ರಿ, ಎಣ್ಣೆ ಬೀಳತ್ತದ ನೋಡ್ರಿ ಸೈಡಿಗೆಲ್ಲ. ಎಣ್ಣೆ ಬಿಡ್ತು ಅಂದ್ರೆ ಕುದ್ದದ್ರಿ. ನೋಡ್ರಿ ಹೆಂಗೆ ಕಾಣಿಸ್ತದ. ಒಂದು ಜರ ಮುಚ್ಚಿಡಮ್ರಿ.
ಪಲ್ಯ ನೋಡ್ರಿ ಹೆಂಗೆ ಬಂದದ ಅಂದೇಳಿ, ಟೇಸ್ಟ್ ಮಸ್ತ್ ಇರ್ತದ್ರಿ.
ಊಟ ಎಲ್ಲ ಮಾಡೋದಾದ ಬಳಿಕ ಮಾರ್ಕೆಟ್ಗೆ ಹೋಗಿದ್ದೆ.
ಉಳ್ಳಾಗಡ್ಡಿ ತಂದೆ ನೋಡ್ರಿ, ಐವತ್ತು ರೂಪಾಯಿಗೆ ಮೂರು ಕಿಲೋ ರೀ. ಚಂದವಾರ ಅಷ್ಟೇ, ಅಷ್ಟು ಸಣ್ಣನೂ ಇಲ್ಲ ಅಷ್ಟು ದೊಡ್ಡನೂ ಇಲ್ಲ, ನಮ್ಗೆ ಬರೋಬ್ಬರವ ರೀ. ಇವು ಒಂದು ಕೆ ಜಿ ಟಮಾಟೆ ಅವ ರೀ, ನಲ್ವತ್ತು ರೂಪಾಯಿ ಕಿಲೋ ರೀ ಟಮಾಟೆ. ಟಮಾಟೆ ನಲ್ವತ್ತು ರೂಪಾಯಿ ಕಿಲೋ, ಉಳ್ಳಾಗಡ್ಡಿ ಐವತ್ತು ರೂಪಾಯಿಗೆ ಮೂರು ಕಿಲೋ ನೋಡ್ರಿ. ಇವು ಹಾಗೆ ತೊಳೆದು ಇಡ್ತೀನಿ ರೀ, ಅಡುಗೆ ಮಾಡೋ ಹಾಗೆ ತೊಗೊಂಡು ಹಾಕ್ತೀನಿ. ಒಂದು ಕೆಟ್ಟದ್ದು ನೋಡ್ರಿ ಹಂಗೆ.
ಟೊಮೊಟೊ ಹಣ್ಣು ಎಲ್ಲ ತೊಳೆದ್ರಿ. ಚಿಪ್ಸ್ ತಂದಿದ್ರಿ, ಚಿಪ್ಸ್ ತೋರಿಸ್ಬೇಕಂತ ಹೇಳಿ ತಂದಿದ್ರಿ. ನನ್ನ ಮಕ್ಕಳೆಲ್ಲ ಹುರಿ ಮಮ್ಮಿ ಹುರಿ ಮಮ್ಮಿ ಅಲ್ಲತ್ತೀರಿ, ಅದಕ್ಕೆ ಹುರಿತೀನಿ ನೋಡ್ರಿ ಫ್ರೆಂಡ್ಸ.
ಇವು ಚಿಪ್ಸ ರೆಡಿ ತಂದವ ನೋಡ್ರಿ ಫ್ರೆಂಡ್ಸ.
ಅರ್ಧ ಕಿಲೋಕ್ಕೆ ನಲ್ವತ್ತು ರೂಪಾಯಿ ನೋಡ್ರಿ ಇವಕ್ಕೆ. ಎಣ್ಣೆ ಹಾಕೊಳ್ತೀನಿ ನೋಡ್ರಿ ಈಗ. ಎಣ್ಣೆ ಬಿಸಿ ಹುರ್ಕೊಳ್ಳೋದನ್ನು ಆಗ್ಯದ್ರಿ. ಹುರ್ಕೊಂಡು ಆದ ಬಳಿಕ ಒಂದಿಷ್ಟು ಖಾರ ಉಪ್ಪು ಹಾಕ್ಬೇಕು ರೀ.
ತಿನ್ಲತ್ತೀರಿ? ಇದು ಖಾರ ಹಾಕೊಳ್ತೀನಿ ನೋಡ್ರಿ ಇವಕ್ಕ. ಹಾಕೋದ್ರೆ ಹಿಂಗೆ ಉಪ್ಪು ಇರ್ತದ ಅದಕ್ಕೆ ಆಲ್ರೆಡಿ.
ಉಪ್ಪು ಖಾರ ಎಲ್ಲ ಅದಕ್ಕೆ ಹಿಡ್ಕೊಳ್ಳಿ ಅಂತ ಹೇಳಿ ಒಂದು ಸ್ವಲ್ಪ ಕೆಳಗೆ ಮ್ಯಾಗ ಮಾಡ್ಲತ್ತೀನಿ ನೋಡ್ರಿ ಫ್ರೆಂಡ್ಸ. ಉಪ್ಪು ಖಾರ ಎಲ್ಲ ಚಂದ ಹತ್ತದ್ರಿ.
ಇದು ಗರಂ ಮಸಾಲ ಅದಕ್ಕೆ.
ಒಂಚೂರು ಮ್ಯಾಗಿನ ಮಸಾಲೆನ ಹಾಕ್ಕೊಂಡೀನಿ ನೋಡ್ರಿ, ಗರಂ ಮಸಾಲ. ಇದು ಸಂಜೆ ಮುಂದಿನ ವಿಡಿಯೋ ನೋಡ್ರಿ ಫ್ರೆಂಡ್ಸ.
ಇಲ್ಲಿ ನೀರ ಜಿಗಿ ಕಾಸ್ಕೊಳ್ತೀನಿ ನೋಡ್ರಿ ರೊಟ್ಟಿ ಮಾಡ್ಲಕ್ಕ.
ಒಲಿ ಮ್ಯಾಗ ರೊಟ್ಟಿ ಮಾಡ್ಬೇಕಂತ ಹೇಳಿ ಹೊರಗೆ ಒಲಿ ಪುಟ ಮಾಡೀನಿ ರೀ.
ಹಿಟ್ಟ ಚಾಣಿ ಮಾಡ್ಕೊಂಡ್ ಬಂದೀನಿ ರೀ.
ಗಾಳಿಂದು ಭಾಳ ಬಿಸ್ಲತ್ತದ್ರಿ, ರೊಟ್ಟಿ ಇರತ್ತಾವ ಇಲ್ಲೋ ಗೊತ್ತಿಲ್ಲ, ಮಾಡ್ಲತ್ತೀನಿ ರೀ ಹಾಗೆ. ಹಾಗೆ ಮಳಿನೂ ಸಹ ಒಂದೆರಡು ಹನಿ ಬಂದಂಗೆ ಮಾಡಿ ನಿತ್ರಿ. ಹಾಗೆ ರೊಟ್ಟಿ ಮಾಡಿದ್ರಿ. ಮಳೆಯೆಲ್ಲ ಬಂದು ನೆಲ ಎಲ್ಲ ಹಸಿ ಆಗಿತ್ತು ರೀ.
ಹಾಗೆ ರೊಟ್ಟಿ ಮಾಡ್ಲತ್ತೀನಿ ರೀ. ಒಲೆ ಮ್ಯಾಗಿನ ರೊಟ್ಟಿ ಚಂದ ಇರ್ತಾವಲ್ಲ ರೀ. ಒಲೆ ಮ್ಯಾಗೆ ಗ್ಯಾಸ್ ಮ್ಯಾಗ ಮಾಡಿದ್ರೆ ಗ್ಯಾಸ್ ಭೀ ಭಾಳ ಹೋಗ್ತದ. ಅದಕ್ಕೆ ಒಲೆ ಮ್ಯಾಗ ಮಾಡ್ಬೇಕಂತ ಹೇಳಿ ಒಲೆ ಪುಟ ಮಾಡೀನಿ ರೀ. ಗಾಳಿ ಅಂತೂ ಭಾಳ ಬೀಸ್ಲತ್ತದ. ನಿಮ್ಮ ಒಂದು ಲೈಕು ಮತ್ತು ಒಂದು ಕಮೆಂಟ್ ನೋಡಿದಾಗ ಅದು ಎಷ್ಟು ಖುಷಿ ಆಗುತ್ತೆ ಅಂದರೆ ಅದು ಹೇಳ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಫ್ರೆಂಡ್ಸ.
ಸಾಕು.
ಪ್ಲೀಸ್ ದಯವಿಟ್ಟು ವಿಡಿಯೋ ನೋಡಿರಿ, ಪೂರ್ತಿ ನೋಡಿರಿ, ಇಷ್ಟ ಆಗೇ ಆಗುತ್ತೆ ಫ್ರೆಂಡ್ಸ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆಗೆ. ಇಷ್ಟ ಆಗಿದೆ ಅನ್ಕೋತೀನಿ ವಿಡಿಯೋ.